ಅವರೇ ಹಾಗೂ ಸರ್ಕಾರಿ ಅಭಿಯೋಜಕರಾಗಿರ್ತಕ್ಕಂಥ ಶಿವಪ್ರಸಾದ್ ಸರ್ ಅವರೇ, ಹಾಗೂ ಎಲ್ಲ ಸಹೋದರ ವಕೀಲರುಗಳವರೇ, ಸಹೋದರಿಯರೇ, ಹಾಗೂ ಎಲ್ಲ ಶಕ್ತಿ ಸ್ವರೂಪಿಣಿಯರೇ, ಇವತ್ತಿನ ದಿನ ಅಂತಾರಾಷ್ಟ್ರೀಯ ಮಹಿಳಾ ದಿನ ದಿನ ಬಹಳಷ್ಟು ಮಹಿಳೆಯರಿಗೆ ವಿಶೇಷವಾದಂಥ ದಿನ. ಅದಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ವಿಷಯಗಳನ್ನ ನಮ್ಮ ಮೇಡಮ್ ಅವರು, ಸಹೋದರಿ ಶೈಲಜಾ ಅವರು ಹೇಳಿದ್ರು. ಇಲ್ಲಿ ಸುಭದ್ರ ಸಮಾಜ ಇರ್ಬೇಕಂದ್ರೆ, ನಿರೂಪಕರು ಕೂಡ ಹೇಳಿದ್ರು, ಸುಭದ್ರ ಸಮಾಜ ಇರ್ಬೇಕಂದ್ರೆ ಅಲ್ಲಿ ಮಹಿಳೆಯ ಪಾತ್ರ ಅತ್ಯಂತ ಮಹತ್ವದಾಗಿರ್ತದೆ. ಇಂತಹ ಸುಭದ್ರ ಸಮಾಜದ ರೂವಾರಿ ಮಹಿಳೆ ಅಂತೇಳಿ ಹೇಳ್ಬೋದಾಗಿದೆ. ಆ ಮಹಿಳೆಯನ್ನ ಸಂಯಮದ ತವರಿಗೆ ಅಂತಾರೆ, ಶಕ್ತಿ ಸ್ವರೂಪಿಣಿ ಅಂತಾರೆ. ಇಂತಹ ಮಹಿಳೆಯರೇನಿದ್ದಾರೆ, ಇವತ್ತು ಮಾರ್ಚ್ ಎಂಟನೇ ತಾರೀಕು, ಇವತ್ತು ಯಾಕೆ ಇಷ್ಟೊಂದು ವಿಶೇಷವಾಗಿ ನಾವೆಲ್ಲರೂ ಇಲ್ಲಿ ಸೇರ್ಕೊಂಡು ಈ ಒಂದು ಆಚರಣೆ ಮಾಡ್ತಾ ಇದ್ದೀವಿ, ಮಹಿಳಾ ದಿನಾಚರಣೆ ಅಂತ ಹೇಳಿ ಹೇಳಿದ್ರೆ ಇದಕ್ಕೊಂದು ಇತಿಹಾಸ ಇದೆ. ಇತಿಹಾಸ ಅಂತಂದ್ರೆ ಇವತ್ತಿನ ದಿನ ಆ ಮಹಿಳೆಯರು ಸ್ಫೂರ್ತಿಯ ಸೆಲೆಯನ್ನ ನೀಡ್ತಕ್ಕಂಥ ದಿನ ಇವತ್ತಾಗಿದೆ ಅಂತ ಹೇಳಿ ಹೇಳ್ಬೋದಾಗಿದೆ. ಅಷ್ಟೇ ಅಲ್ಲ, ದೃಢ ಸಂಕಲ್ಪವನ್ನ ಮಾಡ್ಬೇಕಾದಂಥ ದಿನ, ಮಹಿಳೆಯರೆಲ್ಲರೂ ಸೇರ್ಕೊಂಡು ದೃಢ ಸಂಕಲ್ಪ ಮಾಡ್ಬೇಕಾದಂಥ ದಿನ ಇವತ್ತು ಅಂತ ಹೇಳಿ ಹೇಳ್ಬೋದಾಗಿದೆ, ಮಾರ್ಚ್ ಎಂಟು ಅಂತ ಹೇಳಿ. ಅಂದ್ರೆ ಇದಕ್ಕೆ ನೂರ ತೊಂಬತ್ತು ವರ್ಷಗಳ ಇತಿಹಾಸ ಈ ಮಹಿಳಾ ದಿನಾಚರಣೆಗೆ ಇದು ಇದೆ ಅಂತ ಹೇಳಿ ಹೇಳ್ಬೋದಾಗಿದೆ. ಇಷ್ಟು ದೊಡ್ಡ ಇತಿಹಾಸವನ್ನ ಇದು ಹೊಂದಿದೆ ಅಂತ ಹೇಳಿ ಹೇಳ್ಬೋದು. ಏನ್ ಇತಿಹಾಸ ಇದರ ಇತಿಹಾಸ ಏನು ಅಂತ ಹೇಳಿ ನಾವು ನೋಡೋದಾದ್ರೆ, ಇಲ್ಲಿ ಅಂದ್ರೆ ಈಗ ನೂರ ತೊಂಬತ್ತು ವರ್ಷಗಳ ಹಿಂದೆ ಹೋಗ್ಬೇಕು ನಾವು. ಅಂದ್ರೆ ಸ್ತ್ರೀಯರೆಲ್ಲರೂ ಕೂಡ ಆ ಒಂದು ದಿನದಲ್ಲಿ, ಅಂದ್ರೆ ಮಾರ್ಚ್ ಎಂಟರ ದಿನದಂದು ಮಹಿಳೆಯರೆಲ್ಲರೂ ಕೂಡ ಸುಸಂಘಟಿತರಾಗಿ ಹೋರಾಟ ಮಾಡ್ತಾರೆ. ಹೋರಾಟ ಮಾಡಿ ಆ ಹೋರಾಟದಲ್ಲಿ ಅವ್ರ ಮೇಲೆ ಇರ್ತಕ್ಕಂಥ ದೌರ್ಜನ್ಯಗಳು, ಸಮಸ್ಯೆಗಳು, ಕಿರುಕುಳಗಳು ಇವೆಲ್ಲವನ್ನ ಕಿತ್ತೆಸೆದ್ಬಿಟ್ಟು ಅದ್ರ ವಿರುದ್ಧ ಹೋರಾಟ ಮಾಡ್ತಾರೆ. ಹೋರಾಟ ಮಾಡಿ ಜಯಶೀಲರಾಗ್ತಾರೆ. ಆ ಜಯಶೀಲರಾಗಿರ್ತಕ್ಕಂಥ ಅಂದ್ರೆ ಆ ಶೋಷಣೆಯನ್ನ, ಬಂಧನವನ್ನ, ದೌರ್ಜನ್ಯವನ್ನ ಕಿತ್ತೊಗೆದು ಬಂಧ ಮುಕ್ತರಾಗಿ ಹಕ್ಕುಗಳನ್ನ ಪಡೆದಂತಹ ಜಯಶೀಲರಾಗಿರ್ತಕ್ಕಂಥ ದಿನ ಮಾರ್ಚ್ ಎಂಟು ಅಂತ ಹೇಳಿ ಹೇಳ್ಬೋದಾಗಿದೆ. ಇದರ ವಿವರವಾದಂಥ ಇತಿಹಾಸವನ್ನ ನಾವು ನೋಡ್ತಾ ಹೋಗ್ಬೇಕಾದ್ರೆ ಹೋಗೋದಾದ್ರೆ ಹದಿನೆಂಟುನೂರ ಐವತ್ತೇಳು ಮಾರ್ಚ್ ಎಂಟು ಏನಿದೆಯಲ್ಲ, ಈ ದಿನ ವಿಶ್ವದಲ್ಲಿ ನಿಮ್ಗೆಲ್ಲ ಗೊತ್ತೇ ಇದೆ, ಅಮೇರಿಕ ಮತ್ತು ಫ್ರಾನ್ಸ್ ಅಂತೇಳಿ ಆ ಎರಡು ದೇಶಗಳು, ಆ ಎರಡು ದೇಶಗಳಿಗೆ ಹತ್ತಿ ಹತ್ತಿ ಗಿರಣಿಗಳು, ಹತ್ತಿ ಗಿರಣಿಗಳಲ್ಲಿ ಬಹಳಷ್ಟು ಸಹಸ್ರಾರು ಸಂಖ್ಯೆಯ ಮಹಿಳೆಯರು ಕೆಲಸ ಮಾಡ್ತಾ ಇರ್ತಾರೆ. ಆ ಮಹಿಳೆಯರು ಯಾವ ರೀತಿ ಇತ್ತು, ಆ ಮಹಿಳೆಯರು ಕೆಲಸ ಮಾಡ್ತಕ್ಕಂಥ ಮಹಿಳೆಯರ ಪರಿಸ್ಥಿತಿ ಹೆಂಗಿತ್ತು ಅಂತ ಹೇಳಿದ್ರೆ, ದಿನದಲ್ಲಿ ಹದಿನಾರು ಗಂಟೆಗಳ ಕಾಲ ಅವರು ಸತತವಾಗಿ ಬಿಡುವಿಲ್ದೇನೆ ಕೆಲಸ ಮಾಡ್ಬೇಕಾಗಿತ್ತು. ಹತ್ತಿ ಗಿರಣಿಗಳಲ್ಲಿ ದಿನಕ್ಕೆ ಹದಿನಾರು ಗಂಟೆಗಳ ಕಾಲ ಅವರು ಸತತವಾಗಿ ಕೆಲಸ ಮಾಡಬೇಕಾಗಿತ್ತು. ಯಾವುದೇ ಅನುಕೂಲಗಳಿರಲಿಲ್ಲ. ಬಹಳಷ್ಟು ದೌರ್ಜನ್ಯ, ಶೋಷಣೆಗೆ ಒಳಪಡಿಸಿದ್ರು. ಯಾವುದೇ ಹಕ್ಕುಗಳಿರಲಿಲ್ಲ. ಇಷ್ಟೆಲ್ಲ ಶೋಷಣೆ ದಬ್ಬಾಳಿಕೆಗೆ ಒಳಪಟ್ಟಂಥ ಮಹಿಳೆಯರೇನಿದ್ದಾರೆ ಸಾಕಷ್ಟು ಬೇಸತ್ತಿದ್ದಾರೆ. ನಾವು ನೋಡ್ರಿ, ಇವಾಗ ಎಂಟು ದಿನ ಎಂಟು ದಿನಕ್ಕೆ ಎಂಟು ಗಂಟೆ ಮಾಡಲಿಕ್ಕೆ ಸುಸ್ತಾಗ್ತದೆ. ಅಂಥದ್ದು ಆ ಮಹಿಳೆಯರು ಸತತವಾಗಿ ಹದಿನಾರು ತಾಸು ಕೆಲಸ ಮಾಡಬೇಕಾದ್ರೆ ಇಂತಹ ಪರಿಸ್ಥಿತಿಗೆ ಬೇಸತ್ತಂಥ ಮಹಿಳೆಯರು ಏನಿದ್ದಾರೆ, ಒಂದಿನ ಮಹಿಳೆಯರ ಸಂಯಮ, ತಾಳ್ಮೆ ಕಟ್ಟೆ ಹೊಡಿತದೆ. ಎಲ್ಲರೂ ಕೂಡ ಆ ವ್ಯವಸ್ಥೆಯ ವಿರುದ್ಧ ಏನು ಅವ್ರಿಗೆ ಇಂಥ ಶೋಷಣೆ ದೌರ್ಜನ್ಯ ಮಾಡ್ತಾ ಇರ್ತಾರಲ್ಲ, ಅವ್ರ ವಿರುದ್ಧ ಒಂದಿನ ತಿರುಗಿ ಬೀಳ್ತಾರೆ. ಆ ಒಂದಿನ ಅಂದ್ರೆ ಇವತ್ತಿನ ದಿನ ಮಾರ್ಚ್ ಎಂಟು ಹದಿನೆಂಟುನೂರ ಐವತ್ತೇಳು ಆ ಅವತ್ತಿನ ದಿನ ತಿರುಗಿ ಬೀಳ್ತಾರೆ. ಎಲ್ಲರೂ ಕೂಡ ಒಟ್ಟಾಗಿ ಮಹಿಳೆಯರು ಮಾತಾಡ್ಕೊಳ್ತಾರೆ, ಇಲ್ಲ ನಾವು ತಡ್ಕೊಳಂಗಿಲ್ಲ, ಸಾಕು, ಇಷ್ಟೆಲ್ಲ ತಾಳ್ಮೆ ವಹಿಸಿದ್ದೀವಿ, ಈ ತಾಳ್ಮೆಯಿಂದ ಇರೋದ್ರಿಂದ ಏನು ಪ್ರಯೋಜನ ಇಲ್ಲ ಅಂತ ಹೇಳಿ ಅವರ ತಾಳ್ಮೆಯ ಕಟ್ಟೆ ಒಡೆದ್ಬಿಟ್ಟು ಅವರೆಲ್ಲರೂ ಸೇರ್ಕೊಂಡು ನ್ಯೂಯಾರ್ಕ್ ಅಂತಕ್ಕಂಥ ನಗರದಲ್ಲಿ ಎಲ್ಲರೂ ದೊಡ್ಡದಾಗಿ ದೊಡ್ಡ ಸಂಖ್ಯೆಯ ಮಹಿಳೆಯರೆಲ್ಲರೂ ಕೂಡ ಸಮಾವೇಶ ಒಟ್ಟಾಗಿ ಸೇರ್ತಾರೆ, ಸುಸಂಘಟಿತರಾಗ್ತಾರೆ. ಸುಸಂಘಟಿತರಾಗಿ ಅವ್ರು ಮಾತಾಡ್ಕೊಳ್ತಾರೆ, ಈ ನಮ್ಮ ಮೇಲೆ ದೊ ಮಾಡ್ತಕ್ಕಂಥ ಈ ದೌರ್ಜನ್ಯ ಏನಿದೆ, ದಬ್ಬಾಳಿಕೆ ಏನಿದೆ, ಶೋಷಣೆ ಏನಿದೆ, ಇದ್ರ ವಿರುದ್ಧ ನಾವೆಲ್ಲ ಹೋರಾಟ ಮಾಡ್ಬೇಕಂತ ಹೇಳಿ ಮಾಡು ಇಲ್ಲವೇ ಮಡಿ ಅಂತಕ್ಕಂಥ ನಿರ್ಧಾರವನ್ನ ಎಲ್ಲರೂ ತೆಗೆದುಕೊಳ್ತಾರೆ. ಆಗ ಪರಿಸ್ಥಿತಿ ಅಲ್ಲಿ ಹೆಂಗಿತ್ತು ಅಂತ ಹೇಳಿದ್ರೆ, ಕೊರೆಯುವ ಚಳಿ ಇರ್ತದೆ, ಅಲ್ಲಿ ನಿಂತ್ಕೊಳಕ್ಕಾಗಲ್ಲ, ಅಷ್ಟೊಂದು ಚಳಿ ಇರ್ತದೆ. ಅಂತಹ ಚಳಿಯ ವಾತಾವರಣದಲ್ಲಿ, ಕೊರಿತಕ್ಕಂಥ ಚಳಿಯ ವಾತಾವರಣದಲ್ಲಿ ಸಣ್ಣ ಸಣ್ಣ ಮಕ್ಕಳು ಇರ್ತಾರೆ. ಅವ್ರ ಮಕ್ಕಳು, ಮಹಿಳೆಯರು ಆ ಮಕ್ಕಳನ್ನ ಬೆನ್ನಿಗೆ ಕಟ್ಕೊಳ್ತಾರೆ. ಬೆನ್ನಿಗೆ ಕಟ್ಕೊಂಡು ಸುಮಾರು ಇಪ್ಪತ್ತು ಸಾವಿರದಿಂದ ಮೂವತ್ತು ಸಾವಿರದ ವಿದ್ಯಾ ಸ್ತ್ರೀಯರು, ಅಂದ್ರೆ ಇಪ್ಪತ್ತು ಸಾವಿರದಿಂದ ಮೂವತ್ತು ಸಾವಿರದ ತನಕ ಅಲ್ಲಿ ಮಹಿಳೆಯರೆಲ್ಲರೂ ಕೂಡ ಅಲ್ಲಿ ಸೇರ್ಕೊಂಡಿರ್ತಾರೆ. ಸೇರ್ಕೊಂಡು ಅವರೆಲ್ಲರೂ ಕೂಡ ಸರ್ಕಾರದ ವಿರುದ್ಧ ಹೋರಾಟ ಮಾಡ್ತಾರೆ. ಅವ್ರ ಓಡ ಹೋರಾಟ ಹೆಂಗಿರ್ತದೆ ಅಂತ ಹೇಳಿದ್ರೆ, ನಾರಿ ಮುನಿದರೆ ಮಾರಿ ಅಂತಾರಲ್ಲ, ಹಂಗೆಲ್ಲರೂ ಮಾರಿಗಳಾಗಿರ್ತ ಆಗಿಬಿಟ್ಟಿರ್ತಾರೆ. ಆ ಹೋರಾಟವನ್ನು ನೋಡಿದಂಥ ಬೆಚ್ಚಿದ ಸರ್ಕಾರ ಎಷ್ಟೆಲ್ಲ ಅವ್ರ ಜೊತೆಗೆ ಒಪ್ಪಂದ ಮಾಡ್ಕೊಳಕ್ ನೋಡ್ತಾರೆ, ಬ ಅಂಜೋದಿಲ್ಲ ಮಹಿಳೆಯರು. ಆಗ ಅನಿವಾರ್ಯವಾಗಿ ಅಲ್ಲಿರ್ತಕ್ಕಂಥ ಸರ್ಕಾರಗಳು ಆ ಮಹಿಳೆಯರ ಮೇಲೆ ಗುಂಡಿನ ಮಳೆಯನ್ನೇ ಸರ್ ಸುರಿಸ್ತಾರೆ. ಆ ಗುಂಡಿನ ಮಳೆ, ಗುಂಡುಗಳಿಗೆ ಅಂದ್ರೆ ಬಂದೂಕಿನ ಗುಂಡಿಗೆ ಸಹಸ್ರಾರು ಮಹಿಳೆಯರು ಪ್ರಾಣವನ್ನ ತೆತ್ತಾರೆ. ಆ ರಕ್ತದ ಕೋಡಿನೇ ಹರಿತಾ ಇರ್ತದಂತೆ. ಆದ್ರೂ ಕೂಡ ಮಹಿಳೆ ಇದೇ ಮಾಡ್ಕೊಳ್ಳೋದೇ ಇಲ್ಲ, ಅದು ಹೋರಾಟವನ್ನ ನಿಲ್ಲಿಸೋದೇ ಇಲ್ಲ. ಹದಿಮೂರು ವಾರಗಳ ಕಾಲ, ಹದಿಮೂರು ವಾರಗಳ ಕಾಲ ಈ ಹೋರಾಟವನ್ನ ಮುಂದುವರಿಸ್ತಾರೆ. ಎಷ್ಟೆಲ್ಲ ಅವ್ರನ್ನ ತಡೆಯೋದಕ್ಕೆ ಸರ್ಕಾರಗಳು ಏನೆಲ್ಲ ಪ್ರಯತ್ನ ಮಾಡ್ತಾರೆ ನೋಡ್ರಿ. ಬಂದೂಕನ್ನೇ ಬಳಸಿ ಸಾವಿರಾರು ಹೆಣ್ಮಕ್ಳನ್ನ ಸತ್ರೆ ಕೂಡ ಆ ಹೋರಾಟ ನಿಲ್ಲಲ್ಲ, ಅಂಥ ಹೋರಾಟ ಆಗಿರ್ತದೆ.
ಆಮೇಲೆ ಕೊನೆಗೆ ಸರ್ಕಾರವೇ ಮಾಡಿತು, ಸೋಲನ್ನು ಒಪ್ಕೊಂಡು ನಾವು ಸೋತೀವಿ, ನೀವೇ ಜಯಶೀಲರು, ಬರ್ರಿ, ನಿಮ್ಮ ಏನೇನದಾವ ಬಾ ಬೇಡಿಕೆಗಳನ್ನ ತಂದಿಡ್ರಿ, ನಿಮ್ಮ ಸಮಸ್ಯೆಗಳು ಏನೇನಿದಾವೆ ಇಡ್ರಿ, ನಾವು ಬ ಬಗೆಹರಿಸ್ತೀವಿ ಅಂತೇಳಿ ಸರ್ಕಾರ ಆ ಮಹಿಳೆಯರನ್ನೆಲ್ಲ ಕರಿತದೆ. ಹೀಗೆ ಸರ್ಕಾರವನ್ನ ವ್ಯವಸ್ಥೆಯನ್ನ ಸೋಲಿಸಿಬಿಟ್ಟು ಆ ಎಲ್ಲ ಮಹಿಳೆಯರು ಸರ್ಕಾರದೊಂದಿಗೆ ಒಪ್ಪಂದ ಮಾಡ್ಕೊಳ್ತಾರೆ.
ಆ, ಇವಾಗ ನೀವು ಹೇಳ್ದಾಗೆ ನಾವು ಅಲ್ಲಿ ಹೋದಾಗ ಈ ಸಮಸ್ಯೆ ಆಗುತ್ತೆ ಅಂತ ಹೇಳಿದಾಗ ಬಾಲ್ಯ ವಿವಾಹ ಸಮಸ್ಯೆ ಆಗುತ್ತೆ ಅಂತಂದ್ರೆ ಹೆಚ್ಚಾಗಿ ನಾವು ಅದನ್ನ ಏನು ಅದರಿಂದ ಆಗ ಬಾಲ್ಯ ವಿವಾಹದಿಂದ ಏನೇನ್ ತೊಂದರೆ ಆಗುತ್ತೆ ಅಂತ ಅಂದ್ಬಿಟ್ಟು ನಾವು ಅರಿವು ಮೂಡಿಸ್ಬೇಕಾಗುತ್ತೆ. ಅರಿವು ನಿಮ್ಮ ಹಂತದಲ್ಲಿ ಆಗುತ್ತೆ ಅಂತ ಅಂದ್ಬಿಟ್ಟೆ ನಾವು ಅಂಗನವಾಡಿ ಕಾರ್ಯಕರ್ತೆಯರನ್ನ ಜಾಸ್ತಿ ನಮ್ಮ ಕಾರ್ಯಕ್ರಮಕ್ಕೆ, ನಮ್ಮ ಕಾನೂನು ಅರಿವು ಕಾರ್ಯಕ್ರಮಕ್ಕೆ ಕರ್ಸ್ಕೊಳೋದು. ಏನೇನಾಗುತ್ತೆ ಅಂತ ನಿಮ್ಗೆಲ್ಲ ಹೇಳಿರ್ತಾರಲ್ಲ, ಕಾರ್ಯಾಗಾರದಲ್ಲಿ ಹೇಳಿರ್ತಾರೆ. ನೀವಿನ್ನ ಹೆಚ್ಚೆಚ್ಚಾಗಿ ನೀವು ಅವ್ರಿಗೆ ಹೇಳಿದ್ರೆ ಪಾಪ ಹಳ್ಳಿಯಲ್ಲಿರೋರ್ಗೆ ಅಷ್ಟು ಗೊತ್ತಾಗಿರೋದಿಲ್ಲ. ನಮ್ಮ ಮನೆ ಇರೋ ಹೆಣ್ಮಗಳನ್ನ ಒಳ್ಳೆ ಮನೆಗೆ ಕೊಟ್ಬಿಡೋಣ, ಸಾಕ್ ಸಾಕ್ಬಿಡೋಣ, ಯಾವ್ದೋ ಒಂದ್ ಶ್ರೀಮಂತರ ಮನೆ ಬಂದು ಸಂಬಂಧ ಬಂತು ಮದ್ವೆ ಮಾಡಿಸ್ಕೊಟ್ಬಿಡೋಣ ಅಂತ ಅನ್ಕೊಂಡು ಅರ್ಜೆಂಟ್ ಅರ್ಜೆಂಟ್ ಅಲ್ಲಿ ಯಾವ್ದೋ ಒಂದ್ ಬಂತು ಅಂತ ಮಾಡಿಸ್ಕೊಟ್ಬಿಡ್ತಾರೆ. ಆದ್ರೆ ಅದ್ರಿಂದ ಮುಂದೆ ಏನಾದ್ರೂ ಒಳ್ಳೇದಾದ್ರೆ ಒಳ್ಳೇದು, ಅನಾನುಕೂಲತೆ ಆದ್ರೆ ಅವ್ರಿಗೆ ಸಮಸ್ಯೆ ಆಗುತ್ತೆ. ಈ ತರ ವಿಚಾರಗಳೆಲ್ಲ ನೀವು ಅವ್ರಿಗೆ ಮನವರಿಕೆ ಮಾಡಿದ್ರೆ, ನಿಮ್ಮ ಹತ್ರ ಸಮಯ ಇದ್ರೆ ಒಂದ್ ಸ್ವಲ್ಪ ಈ ತರ ಒಂದ್ ಹತ್ತತ್ತು ಜನ ಒಂದ್ ಹದಿನೈದು ಜನ ಕೂತ್ಕೊಂಡು ಒಂದ್ ಕಾರ್ಯಾಗಾರ ನಿಮ್ಮ ಸ್ವಂತ ಇಚ್ಛೆಯಿಂದ ಮಾಡಿದ್ರೆ, ಸಮಯ ಇದ್ರೆ ಮಾಡಕ್ಕೆ ಆ ಹಳ್ಳಿ ಒಂದು ಬದಲಾವಣೆ ಆಗುತ್ತೆ ಅಲ್ವಾ? ಶಿಕ್ಷಣ ಇದ್ರೆ ಏನ್ ಬೇಕಾದ್ರೂ ಮಾಡ ಮಾಡ್ಬೋದು. ಮೇಡಮ್ ಹೇಳಿದ್ರಲ್ಲ, ಎಲ್ಲದಕ್ಕೂ ಒಂದು ಅಸ್ತ್ರ ಶಕ್ತಿ ಅಂತಂದ್ರೆ ಶಿಕ್ಷಣ. ಇವಾಗ ಯಾ- ಯಾವ್ದೇ ಒಂದು ಅನಾಹುತ ಆದ್ರೂನು ನಮ್ ಜೀವನದಲ್ಲಿ ನಮಗ್ ವಿದ್ಯೆ ಇದ್ರೆ ಏನಿರುತ್ತೆ, ಒಂದ್ ಧೈರ್ಯ ಇರುತ್ತಲ್ವಾ? ಏನೋ ಗಂಡ ಚೆನ್ನಾಗ್ ನೋಡ್ಕೊಂಡಿಲ್ಲ ಅಂತಂದ್ರೆ ಇರ್ಲಿ ಬಿಡಪ್ಪ, ನಾನು ದುಡ್ದು ಸಂಪಾದಿಸ್ತೀನಿ ಅಂತ ಅನ್ನೋದೊಂದು ಧೈರ್ಯ ಇರುತ್ತೆ, ಭಯ ಇರೋದಿಲ್ಲ. ಅದೇ ರೀತಿ ಒಂದು ಮಾನಸಿಕ ಧೈರ್ಯ ಇದ್ರೆ ಏನ್ ಬೇಕಾದ್ರೂನು ಸಾಧಿಸ್ಬೋದು ಅಲ್ವಾ? ನಮ್ಮ ಓದಿದ್ರೆ, ವಿದ್ಯಾಭ್ಯಾಸ ತಗೊಂಡ್ರೆ ಆ ಮಾನಸಿಕ ಧೈರ್ಯ ಬರುತ್ತೆ. ಜೀವನದಲ್ಲಿ ಏನೇ ಆದ್ರೂನು ಸ್ವಲ್ಪ ನಾವು ಎದುರಿಸೋ ಅಂತ ಒಂದು ಶಕ್ತಿ ಬರುತ್ತಲ್ವಾ? ಶಕ್ತಿ ಸ್ವರೂಪಿಣಿ ಆಗಿದೀವಿ ನಾವು. ಇವಾಗ ಎಲ್ಲಾದ್ರೂ ದೇವಸ್ಥಾನದಲ್ಲಿ ನಾವು ಹೋದ್ರೆ ಕೋಳಿನ ಕಟ್ ಮಾಡೋದ್ ನೋಡಿದೀವಿ, ಹುಲಿನ ಕಟ್ ಮಾಡೋದ್ ನೋಡಿದೀವಿ, ಸಿಂಹ ಹುಲಿನ ಯಾರನ್ನಾದ್ರೂ ಕಟ್ ಮಾಡೋದ್ ನೋಡಿದೀವ? ಆ ತರ ನಾವು ಸಿಂಹ ಹುಲಿ ಆದ್ರೆ ನಮ್ಗೆ ಯಾವ್ದೇ ತೊಂದ್ರೆ ಆಗೋದಿಲ್ಲ ಅಲ್ವಾ? ಅದೆಲ್ಲ ವಿದ್ಯೆಯಿಂದ ಬರುತ್ತೆ, ಮತ್ತೆ ನಮ್ಮ ಮಾನಸಿಕ ಧೈರ್ಯದಿಂದ ಬರುತ್ತೆ. ಮೊದಲನೇದು ಎಲ್ಲದಕ್ಕೂ ಮಾನಸಿಕ ಧೈರ್ಯ ಬರ್ಬೇಕಂದ್ರೆ ನಾನೇ ಬೆಸ್ಟ್ ಅಂತ ನಾನ್ ಅನ್ಕೊಳ್ಬೇಕು. ಅಯ್ಯೋ ನನ್ಗೆ ಈ ತರ ಯಾರು ಸಪೋರ್ಟ್ ಇಲ್ವೇ, ನನ್ಗೆ ದುಡ್ಡಿಲ್ವೇ, ಇನ್ನೊಂದಿಲ್ವೇ, ನನ್ಗೆ ತಿಳುವಳಿಕೆ ಇಲ್ವೇ ಅಂತ ಅನ್ಬಿಟ್ಟು ನಾವೇ ಕೆಳಗಡೆ ಹೋಗ್ಬಿಟ್ರೆ ಇನ್ನು ನಮ್ಮ ಎದುರುಗಡೆ ಇರೋರು ನಮ್ನ ಬಿಡ್ತಾರೆ. ಯಾವ್ದೋ ಒಂದ್ ಕೇಸ್ ಬರ್ತಿತ್ತು ಹಾಗೆ, ಅವ್ರ ಗಂಡ ತೀರೋದ್ರಂತೆ, ಎ ಟಿ ಎಂ ಕಾರ್ಡ್ ಅಲ್ಲಿ ದುಡ್ಡು ಹಾಕಿದಾರಂತೆ, ಎ ಟಿ ಎಂ ಕಾರ್ಡ್ ಮಾಡಿಸ್ಕೊಟ್ಟಿದಾರಂತೆ ಅವರೇ ಎದುರುಗಡೆ ಇರೋರು. ನಿಮ್ ಕೆಲ್ಸ ಕೊಟ್ ಕೊಟ್ ಕೊಡ್ಸ್ಕೊಡ್ತೀನಿ ಅಂದ್ರಂತೆ, ಎ ಟಿ ಎಂ ಕಾರ್ಡ್ ಕಾರ್ಡೇ ಕೊಟ್ಬಿಟ್ಟಿದ್ದಾರೆ ಇವರು. ಕಾರ್ಡಲ್ಲಿ ಬಂದಿದ್ದ ದುಡ್ಡೆಲ್ಲ. ಅಷ್ಟು ದಡ್ರಾಗಿರ್ಬೋದಾ ನಾವು? ಯೋಚನೆ ಮಾಡ್ಬೇಕಲ್ಲ, ಯಾರೇ ಬಂದು ನಮ್ಮ ಹತ್ರ ಏನೇ ಮಾತಾಡಿದ್ರು ಅದ್ರಲ್ಲಿ ಒಂದು ಹಿಂದ ಹಿಂದೆ ಒಂದು ಪ್ಲಾನ್ ಇರುತ್ತಲ್ವಾ? ಇವ್ರು ಯಾಕೆ ಹೇಳ್ತಿದ್ದಾರೆ ಇಲ್ಲ ಅಣ್ಣ ನಾನೇ ಮಾಡಿಸ್ಕೊಡ್ತೀನಿ ಕೊಡಿ ನಂದು ಎ ಟಿ ಎಂ ಕಾರ್ಡ್ ಅಂತ ಇವ್ರು ಯೋಚನೆ ಮಾಡ್ತಿದ್ದಾರೆ. ಈಗಿನ ಕಾಲದಲ್ಲಿ ಆ ಥರ ಹೆಣ್ಮಕ್ಳಿದಾರ? ಏನೋ ತಲೆನೋವು ಬರ್ತಿತ್ತಂತೆ, ಯಾರೋ ಆ, ಮಂತ್ರ ಹೇಳ್ತಾರಂತೆ ತಲೆನೋವು ಬರ್ಬೇಕು ಅಂತ. ಅದು ಸ್ವಾಮೀಜಿ ಅವ್ರ ಹತ್ರ ಹೋಗ್ತಾರಂತೆ, ಅವ್ರೇನೋ ಆ, ಮಾತ್ರೆ ಕೊಟ್ಬಿಡ್ತಾರಂತೆ, ವಿಡಿಯೋ ಕಾಲ್ ಮಾಡು ಅಂತಾರಂತೆ. ಇವ್ರ ಮನೆಗೆ ಹೋಗ್ಬಿಟ್ಟು ವಿಡಿಯೋ ಕಾಲ್ ಮಾಡಿರ್ತಾರಂತೆ, ಅವ್ರು ಅದನ್ನೆಲ್ಲ ರೆಕಾರ್ಡ್ ಮಾಡ್ಕೊಂಡು ಬ್ಲ್ಯಾಕ್ ಮೇಲ್ ಮಾಡ್ತಾರೆ. ಆ ಥರ ದಡ್ರು ಇದಾರ ಈ ಕಾಲದಲ್ಲಿ ಅಂತ ಅನ್ಸ್ಬಿಡುತ್ತೆ. ಆದ್ರೆ ಒಂದೊಂದ್ ಕಡೆ ಗ್ರಾಮ ಮಟ್ಟದಲ್ಲಿ ಇದಾರೆ ಅಂತ ಅನ್ಸುತ್ತೆ, ನೋಡಿರ್ತೀರಾ ಅನ್ಸುತ್ತಲ್ಲ ನೀವು. ಆದ್ರೆ ನಿಮ್ಮ ನಿಮ್ಮ ಆ, ಕಾರ್ಯಾವಧಿಲಿ ನಿಮ್ ಕೈಲಾದಷ್ಟು ಈ ತರ ಯಾರಾದ್ರೂ ಒಂದ್ ಸ್ವಲ್ಪ ಹೇಳಿದ್ರೆ ಅಥವಾ ಸುಳಿವು ಸಿಕ್ಕಿದ್ರೆ ನೀವು ಅವ್ರಿಗೆ ಸ್ವಲ್ಪ ಧೈರ್ಯ ತುಂಬೋ ಹಾಗೆ ಆಗಿ, ಮಹಿಳೆಯರು ಇನ್ನೊಬ್ರಿಗೆ ಧೈರ್ಯ ತುಂಬೋ ತರ ಆಗಿ. ಯಾರೋ ಚೆನ್ನಾಗ್ ಮಾತಾಡಿದ್ರು, ಚೆನ್ನಾಗ್ ಆಡಿದ್ರು ಅಂದ್ರೆ, ಏ ಅವಳೇನ್ ಚೆನ್ನಾಗ್ ಆಡೋದು, ಅವಳೇನ್ ಮಾತಾಡೋದು, ನಾನು ಮಾತಾಡ್ತೀನಿ, ಅವಳು ಸರಿ ಇಲ್ಲ, ಅವಳು ಬಿಟ್ಟೋಗ್ತಿದ್ದಾಳೆ ಬೀದಿ, ಅವಳು ಚೆನ್ನಾಗಿರೋ ಗಂಡ ಸಿಕ್ಬಿಟ್ಟಿದ್ದಾನೆ, ಏನ್ ಚೆನ್ನಾಗಿದ್ದಾನೆ, ಈ ತರ ಮಾತುಗಳೆಲ್ಲ ಆಡಿದ್ರೆ ಅವ್ನ್ ಚೆನ್ನಾಗಿರೋ ಗಂಡ ಸಿಕ್ಕಿದ್ರೆ ಅವಳಿಗೆ ನಾವು ಖುಷಿ ಖುಷಿ ಪಡ್ಬೇಕು. ಯಾಕೆ ಹೇಳಿ? ನಾನು ಅವಳು ಖುಷಿಯಾಗಿದ್ರೆ ನಾನು ಖುಷಿಯಾಗಿರ್ತೀನಿ. ಅವ್ರ ನೋವಲ್ಲಿದ್ದು, ಬೇರೆಯವ್ರ ನೋವಲ್ಲಿದ್ದು ನಾನು ಖುಷಿ ಪಡುವಂಥದ್ದೇನೂ ಇಲ್ಲ ಅಲ್ವಾ? ಯಾಕಂದ್ರೆ ನಾನು ಒಂದು ಆತ್ಮ, ಎದುರುಗಡೆ ಇರೋರು ಒಂದು ಆತ್ಮ. ದೇಹ ಬಿಟ್ಟೋದ್ಮೇಲೆ ನಾ ನಾನು ಜಡ್ಜ್ ಆಗಿರೋದಿಲ್ಲ, ನಾನು ಬಾಡಿ ಆಗಿರ್ತೇನೆ ಅಲ್ವಾ? ಬಾಡಿನ ಏನ್ ಮಾಡ್ತಾರೆ? ಮಣ್ಣಲ್ಲಿ ಹಾಕ್ತಾರೆ. ಆದ್ರೆ ನಾನು ಆತ್ಮ ಆಗಿರ್ತೀನಿ, ನೀವೆಲ್ಲರೂ ಆತ್ಮ. ನನ್ನ ಎದುರುಗಡೆ ಇರೋರು ಖುಷಿಯಾಗಿದ್ರೆ ನಾನು ಖುಷಿ ಪಡ್ಬೇಕು. ಅವ್ರಿಗೆ ದುಃಖ ಆದ್ರೆ ಅದನ್ನ ನೋಡಿ ನಗುವಂಗೆ ನಾನ್ ಇರ್ಬಾರ್ದು. ಯಾರಾದ್ರೂ ಕಷ್ಟದಲ್ಲಿ ಇದ್ರೆ ಸ್ಪಂದಿಸ್ಬೇಕು. ಹೆಣ್ಮಕ್ಳು ಇನ್ನೊಂದ್ ಹೆಣ್ಮಗುಗೆ ಸ್ಪಂದಿಸ್ಬೇಕು. ಏನಾದ್ರೂ ಕಷ್ಟ ಇದ್ರೆ ಅವ್ರಿಗೆ ಏನ್ ಪರಿಹಾರ ಆಗುತ್ತೋ ಅದ್ ಕೊಡ್ಬೇಕು. ನಿಮ್ಮೆಲ್ಲರಿಗೂ ಗೊತ್ತಿದೆ, ನಮ್ಮ ಮಾನಸಿಕ ಧೈರ್ಯ ನಮ್ಮ ಆರೋಗ್ಯದ, ನಮ್ಮ ದೇಹದ ಮೇಲೆ ಪರಿಣಾಮ ಬೀರುತ್ತೆ. ಮತ್ತೆ ಉಲ್ಟಾ ನಮ್ಮ ದೇಹದ ಪರಿಣಾಮ, ನಮ್ಮ ದೇಹದ ಆರೋಗ್ಯ ನಮ್ಮ ಮಾನಸಿಕವಾಗಿರೋದ್ರ ಮೇಲೆ, ಆರೋಗ್ಯದ ಮೇಲೆ ಪರಿಣಾಮ ಬೀರುತ್ತೆ ಅಂತ ಎಲ್ರಿಗೂ ಗೊತ್ತಿದೆ ಅಲ್ಲ. ಇವಾಗ ಒಂದೊಂದ್ಸಲ ನೋಡಿ, ದುಃಖ ಇದ್ದವ್ರಿಗೆ ಇಲ್ಲೆಲ್ಲ ಕಣ್ಣಲ್ಲೆಲ್ಲ, ಕಣ್ ಕೆಳಗೆಲ್ಲ ಡಾರ್ಕ್ ಸರ್ಕಲ್ಸ್ ಬಂದ್ಬಿಡುತ್ತೆ, ಕೂದಲೆಲ್ಲ ಚಿಂತೆ ಮಾಡಿ ಮಾಡಿ ಉದ್ರೋಗ್ಬಿಡುತ್ತೆ. ಅದೇ ಮದ್ವೆ ಸೆಟ್ ಆಯ್ತು ಅಂತಂದ್ರೆ ಖುಷಿಗೆ ಸ್ವಲ್ಪ ದೇಹ ಎಲ್ಲ ದಪ್ಪ ಬಂದ್ಬಿಡುತ್ತೆ. ಆದ್ರೆ ನಾವು ಹೆಣ್ಮಕ್ಳು ಹೆಂಗೆ ಅಂದ್ರೆ ಎಷ್ಟು ನಮ್ಗೆ ಅಡ್ಜಸ್ಟ್ ಆಗ್ಬಿಟ್ಟಿದೆ ಅಂದ್ರೆ ದುಃಖ ಇರೋದನ್ನೇ ನಾವು ಅಟ್ರಾಕ್ಟ್ ಮಾಡ್ಕೊಂತೀವಿ ಜಾಸ್ತಿ. ಅಯ್ಯೋ ಹಿಂಗ್ ಮಾಡ್ಬಿಟ್ರೆ, ನಮ್ಮ ಅತ್ತೆ ಹಿಂಗ್ ಮಾಡ್ಬಿಟ್ರೆ, ನಮ್ ಗಂಡ ಹಿಂಗ್ ಮಾಡ್ಬಿಟ್ರೆ, ನಮ್ ಗಂಡ ಇಷ್ಟು ವರ್ಷ ಆಯ್ತು ನನ್ ಬಿಟ್ಟು ಹೋಗ್ಬಿಟ್ರು, ಅದೇ ರೆಕಾರ್ಡು ಅದೇ ಕ್ಯಾಸೆಟ್ಟು ಮನ್ಸಲ್ಲಿ ಓಡ್ತಾ ಇರುತ್ತೆ. ಈ ತರ ಏನಾದ್ರೂ ಪರಿಸ್ಥಿತಿ ಬಂದ್ರೆ ಇದರಿಂದ ನಾನ್ ಹೇಗ್ ಹೊರಗ್ ಬರ್ಬೇಕು, ನಾನು ನನ್ನ ಪರಿಸ್ಥಿತಿನ ಬದಲಾವಣೆ ಮಾಡ್ಬೇಕಂದ್ರೆ ಏನ್ ಮಾಡ್ಬೇಕು ಅಂತ ನಾವ್ ಫಸ್ಟ್ ಯೋಚನೆ ಮಾಡ್ಬೇಕು. ಫಸ್ಟ್ ನನ್ನ.